ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಹೌದು ಹೌದು.
ಸರ್ವಪ್ರಥಮದಲ್ಲಿ
ಹೌದು.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ
ಅವ್ರು ಯಾರು ಸರ?
ತ್ರಿನೇತ್ರಧಾರಿ, ತ್ರಿಶೂಲಧಾರಿ,
ಹೌದು.
ನೀಲಕಂಠ ನಿಜ ರೂಪ ತಾಳಿರ್ತಕ್ಕಂಥ, ಅಣುರೇಣು ತೃಣಕಾಷ್ಟದಲ್ಲಿ ತುಂಬಿ ತುಳುಕಿರ್ತಕ್ಕಂಥ
ಅವ್ರು ಯಾರಿಪ್ಪ?
ಪಂಚಮುಖದ ಪರಮಾತ್ಮನ ಪವಿತ್ರ ಪಾದಾರವಿಂದಕ್ಕೆ ಅನಂತ ವಂದನೆಗಳನ್ನ ಸಮರ್ಪಿಸುತ್ತಾ,
ಹೌದು ಹೌದು.
ಪಂಚಮುಖದ ಪರಮಾತ್ಮನ
ಹೌದು.
ಸದಾಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ
ಅವ್ರು ಯಾರಿ ಸರ?
ಯಾವ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿಯ ಸೋಮನಾಥ ಲಿಂಗದಲ್ಲಿ ಸೋಮವಾರ ಉದಯಕ್ಕೆ ಉದಯಿಸಿ ಬಂದು ಜಗವೆಲ್ಲ ಸಂಚಾರ ಮಾಡಿ, ಜಗವೆಲ್ಲ ಅಡ್ಡಾಡಿ, ಜಗದ್ ಗುರು ಮೇಲಾಗಿ ಹಾಲಮತದ ಮೂಲ ಗುರು ಆಗಿರ್ತಕ್ಕಂಥ
ಬಂದು ಅವ್ರು ಯಾರಿಪ್ಪ?
ಜಗದ್ಗುರು ರೇವಣ ಸಿದ್ದೇಶ್ವರನ ಪವಿತ್ರ ಪಾದಾರವಿಂದಕ ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸುತ್ತಾ
ಸಲ್ಲಿಸುತ್ತಾ
ರೇವಣ ಸಿದ್ದೇಶ್ವರನ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ
ಅವ್ರು ಯಾರಿಪ್ಪ?
ಸುವರ್ಣ ಕರ್ನಾಟಕ ಬಿಜಾಪುರ ಜಿಲ್ಲೆಯ ನೂತನ ಚಡಚಣ ತಾಲೂಕಿನ ಪಾವನ ಪವಿತ್ರ ಕ್ಷೇತ್ರವಾಗಿರ್ತಕ್ಕಂಥ ಶಿರಾಡೋಣ ಗ್ರಾಮದ ಆರಾಧ್ಯ ದೇವನಾಗಿ, ಬಾಳ ಪರಮದೇವರ ಪುತ್ರ, ಸುರಮದೇವಿ ಸುತ್ತ ಕಳಿಯ ನಾರಾಯಣಗೌಡನ ಸೋದರಳಿಯನಾಗಿ, ಕನ್ಯಕಾಮರತಿಗೆ ಹಿರಿಯನಾಗಿ, ಬಾಲ್ಯದಲ್ಲಿ ಇದ್ದಾಗ ಕಾಲರುತ್ತರ ಭೂಮಿ ಕೊದಲಿಗೆ ನಂದನ ಒಂದೊಳಗಿನ ತಂದು ಹಳ್ಳಿಲಿ ಹಾಲಾಕಿ ಬಳ್ಳಿಲಿ ಬೆಣ್ಣಿನ ಉಳಿಸಿ,
ಹೌದು. ಹೌದು. ಹೌದ್ರಿಪ್ಪ. ಯಾರಿಪ್ಪ ಅವರು? ಹೌದಾ?
ಸಣ್ಣವ ಹೋಗಿ ದೊಡ್ಡವ ಮಾಡಿರ್ತಕ್ಕಂಥ ಅಕ್ಕವ ಮಾಯವನ ತಮ್ಮಾಗಿರ್ತಕ್ಕಂಥ ಕೋಣಾಸುರ ಅಂತಕ್ಕಂಥ ದೈತನ ಮರ್ದನ ಮಾಡಿ ಭಾಗಿ ಭಕ್ರದಂತ ದೈತನ ಹೊಡೆದು ಗೋಡಾಗಿರಿ ಗುಡ್ಡದಲ್ಲಿ ಹಗಲು 12 ವರ್ಷ ಇಲ್ಲ ಅನ್ನಂತ ತಪ್ಪಂದೆ ಭಕ್ತಿಯನ್ನ ಮಾಡಿ,
ಯಾರಿಪ್ಪ? ಹೊಡೆದು ಹೌದ್ರಿಪ್ಪ.
ಅಲ್ಲಿಂದ ಬಂದು
ಹಾ ಹಾ
ಡೋಣಿ ಹೆಗ್ಗೇರಿ ಕೆರೆಯೊಳಗ ಶಿಷ್ಯನ ಕೊಡುಕೊಂಡು ಶಿರಾಡೋಣ ಗ್ರಾಮಕ್ಕೆ ಬಂದು ವಾಸವಾಗಿರ್ತಕ್ಕಂಥ ಅಲ್ಲದ ಉಗಡ ದೇವರ, ಸ್ವಾಮಘಾತಕ ದೇವರ, ಜೀವಕ ಮುನಿ ದೇವರ, ಹರಿವೆ ಹಾವಿನ ಗಂಡ, ಹುಲಿವೆ ಕೆಚ್ಚಿನ ಗಂಡ, ಶೀಘ್ರ ಸಿಟ್ಟಿನ ಗಾಜಿಕೋರ ಗಾರುಡಗಿದ್ದ ಬೀರ ದೇವರಲ್ಲಿ
ಯಾರಿಪ್ಪ? ಹೌದು ಹೌದು. ಹಾ ಹಾ ಏನಾಯ್ತ್ರಿಪ್ಪ?
ಅನಂತ ಅನಂತ ವಂದನೆಗಳನ್ನ ಸಲ್ಲಿಸಿಕೊಂಡು
ಸಲ್ಲಿಸಿಕೊಂಡು
ಆ ಬೀರೇಶ್ವರನ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ
ಯಾರಿಪ್ಪ?
ಯಾವ ಸೋಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ ಹುಲಜಂತಿ ಪುಣ್ಯಭೂಮಿಯಲ್ಲಿ ವಾಸವಾಗಿರ್ತಕ್ಕಂಥ
ಹೌದು ಹೌದು.
ಬಾರಾಮತಿಪುರದ ಅರಸನಾಗಿರ್ತಕ್ಕಂಥ ಅರಸ ತುಕ್ಕಪ್ಪರಾಯ ಮತ್ತು ಅಮೃತಬಾಯಿಯ ಉದರದಲ್ಲಿ ಜನ್ಮ ಎತ್ತಿ ಶ್ರೀ ಗುರು ಬೀರದೇವರ ಕೈಯಲ್ಲಿ ಸಾಣೆಗೆ ಬೇರಾಗಿ ಸವಿದ ಶ್ರೀಗಂಧ ಕೊಟ್ಟಾಗಿ ನೆನೆದು ಗುರು ಬೇಡಿದನ್ನ ತಂದು ಕೊಟ್ಟು ಗುರುವಿನ ಭಕ್ತಿಯಲ್ಲಿ ಪಾಸಾಗಿರ್ತಕ್ಕಂಥ
ಎತ್ತಿ ಅವ್ರು ಯಾರಿಪ್ಪ?
ಇಂಥ ಕಾಂಪ್ಯೂಟರ್ ಯುಗದೊಳಗ, ಇಂಥ ಕಾಂಪ್ಯೂಟರ್ ಯುಗದೊಳಗ ಕೈಲಾಸದಿಂದ ಮಹಾದೇವನನ್ನ ಧ್ವನಿಗಿಳಿಸಿಕೊಂಡು ವರ್ಷಿಗೆ ಬರುವಂತ ಅರಸ ದಿವಳಿಗ ಮೋಸಿಗೆ ಮುಂಡಾಸ ಮುಯ್ಯನ ಪಡ್ಕೊಂಡಿರ್ತಕ್ಕಂಥ ಮುತ್ಯ ಮಹಾಲಿಂಗರಾಯನಲ್ಲಿ ನತಮಸ್ತಕನಾಗಿ ಮಾಲಿಂಗರಾಯ ನಾಲ್ಕು ಮಂದಿ ಮಕ್ಕಳು.
ಹೌದು. ಹೌದ್ರಿಪ್ಪ. ಹೌದು. ಹೌದು ಹೌದು. ಅವ್ರು ಯಾರ್ಯಾರಿಪ್ಪ ಸರ?
ಹಿರಿಯ ಮಗ ರೆಬ್ರಾಯ, ಬೀರಮುತ್ಯ, ಕನ್ನಮುತ್ಯ, ಸಣ್ಣ ಮಗ ಸ್ವಾಮುತ್ಯ.
ಹೌದು.
ಮಾಳಿಂಗರಾಯ ನಾಲ್ಕು ಮಂದಿ ಮಕ್ಕಳು ಇರಲಿಕ್ಕಾಗಿ ಸಾಕಿದ ಮಗನಾಗಿರ್ತಕ್ಕಂಥ ಯಾವ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಹೊನ್ನೊಟ್ಟಿಗೆ ಯಂಕಣಗೌಡ ಮತ್ತು ಶಿವಲಿಂಗಮ್ಮನ ಉದರದಲ್ಲಿ ಜನ್ಮ ಎತ್ತಿ ಕನಾಡ ಸಿಂದಗಿ ನಾಡದಲ್ಲಿ ಸಿದ್ಧೊಟ್ಟಿಗೆಯನ್ನ ಮಾಡಿ ಈಗ ಕಣಗಿಲ್ಲ ಮಟ್ಟದ ಕರ್ತೋರಿಸಿಕೊಂಡಿರ್ತಕ್ಕಂಥ ಚೆಕ್ಕಿನ ಬುಳ್ಳಪ್ಪ ದೇವರ ಪವಿತ್ರ ಪಾದಾರವಿಂದಕ್ಕೆ ಅನಂತ ವಂದನೆಗಳನ್ನು ಹೇಳುತ್ತಾ ಇವತ್ತಿನ ದಿವಸ ಯಾವ ನನ್ನ ಝಳಕಿ, ಅಜನಾಳ,
ಹೌದು. ಎತ್ತಿ ಹೌದು. ಹೇಳುತ್ತಾ ಹೌದ್ರಿಪ್ಪ. ಹೌದು, ಈ ಕಡೆ ಭತಗುಣಕಿ,
ಭತಗುಣಕಿ ಮತ್ತು ಮೈಲಾರ,
ಹೌದು ಹೌದು.
ನಾಲ್ಕು ಊರು ಮಧ್ಯದಲ್ಲಿ ಇಲ್ಲಿ ವಾಸವಾಗಿರ್ತಕ್ಕಂಥ ಯಾವ ನನ್ನಪ್ಪ ಬೀರದೇವರ ಭಕ್ತಿಯನ್ನ ಮಾಡಿ, ಬೀರದೇವರ ಸೇವೆಯನ್ನ ಮಾಡಿ, ಬೀರದೇವರ ಆಳಿನ ಆಳಾಗಿ ದುಡಿದು, ನೋಡು, ದೇವರಲ್ಲಿ ದುಡ್ಕೊಂಡು ದೇವರಾದವರು ಇಲ್ಲಿ.
ಹಾ. ಹೌದ್ರಿಪ್ಪ. ಹೌದ್ರಿಪ್ಪ. ಹೌದು. ಹೌದ್ರಿಪ್ಪ, ಇಲ್ಲೇ
ಬೀರಪ್ಪನಲ್ಲಿ ದುಡ್ಕೊಂಡು ಬೀರಪ್ಪನ ಹಾಳಾಗಿ ದುಡಿದು ತಾನು ದೇವರಾಗಬೇಕಾಗಿದ್ರೆ ಇದಕ್ಕೆ ಭಗವಂತನ ಕೃಪಾ ಅಂತಾರ ಅದಕ್ಕೆ.
ಹಾ. ಹೌದು. ಹೌದ್ರಿಪ್ಪ.
ಅಂತ ಭಗವಂತನ ಕೃಪೆಗೆ ಪಾತ್ರರಾಗಿರ್ತಕ್ಕಂಥ ಅಂತ ಜಾಗಿನಲ್ಲಿ ವಾಸ ಆಗಿರ್ತಕ್ಕಂಥ ಬೀರದೇವರ ಆಳ ಬೀರಪ್ಪ ಮುತ್ತನಿಗೂ ಕೂಡ ಒಂದ ಸಲ ಧ್ಯಾನಿಸಿಕೊಂಡು
ಯಾರಿಪ್ಪ? ಹೌದು. ಹೌದು ಹೌದು.
ಇವತ್ತಿನ ದಿವಸ ಇದೇ ಒಂದ ಹಾಲ ಮೊತ್ತದ ಸೇವೆ ಮಾಡಿ
ಹಾ. ಹೌದ್ರಿಪ್ಪ, ಮಾಡಿ
ಕರ್ನಾಟಕ ಮಹಾರಾಷ್ಟ್ರದ ಒಳಗೆ ಜೈಬೀರಿಯನ್ನು ಹೊಡಿಕೊಂಡು
ಹೌದು ಹೌದು.
ಎಲ್ಲರಿಗೆ ನಗಿಸುವಂತ ಒಂದು ವ್ಯಕ್ತಿ,
ಹಾ ಹಾ, ಯಾರಿಪ್ಪ?
ಎಲ್ಲರಿಗೆ ನಗಿಸಿ ಅಧ್ಯಾತ್ಮ ಅನುಭವ ಪುರಾಣ ಪ್ರವಚನದ ವಿಷಯ ಮೇಲಾಗಿ ಸಿದ್ಧಟಿಗೆ ವಿಷಯದ ಎಡಬಡದೆ ಬಿಡಿಸಿ ಹೇಳಿರ್ತಕ್ಕಂತ ಒಬ್ಬ ಕಲಾವಿದ.
ಹೌದ್ರಿಪ್ಪ, ಯಾರವರು?
ನಮ್ಮ ನಿಮ್ಮಲ್ಲೆಲ್ಲ ಆಗಲಿ ಇವತ್ತು 31ನೇ ತಾರೀಕಿಗೆ
ಹೌದ್ರಿಪ್ಪ, ಹೋಗಿದಾಗ್ಯಾದವ್ರು.
ಯಾವ ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕಿನ ಸೊನ್ಯಾಳ ಗ್ರಾಮದ ಹನುಮಂತ ಗೌಡರು
ಹೌದು ಹೌದು. ಹೌದ್ರಿಪ್ಪ, ಹೋಗ್ಯಾರ.
ಅಮಸಿದ ಮುತ್ಯ ಮಹಾಲಿಂಗರಾಯ ಅಂತಕ್ಕಂಥ ಯಾವ ಭೇದ ಇಡಲಾರದೆ
ಹೌದ್ರಿಪ್ಪ, ಖುದ್ದು ಜನಕ್ಕೆ ನಗ್ಸ್ಯಾರ ಅವರು.
ಮಾತಿನ ಮುತ್ತು ಅನಿಸಿಕೊಂಡ್ರು.
ಹೌದು ಹೌದು.
ಅಂತ ಸೊನ್ಯಾಳ ಹನುಮಂತ ಗೌಡರು ನಮ್ಮ ನಿಮ್ಮನ್ನೆಲ್ಲರ ಬಿಟ್ಟು ಹೋಗ್ಯಾರ.
ಹೋಗ್ಯಾರ್ರಿಪ್ಪ,
ಅವರು ಕಲಾವಂತರು.
ಹೌದ್ರಿಪ್ಪ.
ಅಂತ ಕಲಾವಂತರ ಆತ್ಮಕ್ಕ ಪರಮಾತ್ಮ ಚಿರಶಾಂತಿ ನೀಡಲಿ. ಅವರ ಪಾದಾರವಿಂದಕ್ಕೂ ಕೂಡ ನಮ್ಮ ಸಂಘದ ಪರವಾಗಿ ವಂದನೆಗಳನ್ನು ಅರ್ಪಿಸುತ್ತಾ ಇವತ್ತಿನ ದಿವಸ ಯಾವ ನನ್ನ ಮೇಲಿನ ಒಡೆಯನಾಗಿರ್ತಕ್ಕಂಥ ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಿನ ಚಿಕ್ಕಲೋಡಿ ಗ್ರಾಮದ
ಹೌದು. ಹೌದು ಹೌದ್ರಿಪ್ಪ. ಯಾರಿ ಸರ? ಹೌದು.
ಭೈರಿಸಿದ್ದೇಶ್ವರನ ಪವಿತ್ರ ಪಾದರವಿಂದಕ್ಕೆ ಅನಂತ ವಂದನೆಗಳನ್ನ ಹೇಳಿ ಬಹಳಷ್ಟು ಏನು ಮಾತನಾಡುವುದಿಲ್ಲ ತಮ್ಮ.
ಹೇಳಿ. ಹಾ ಹಾ, ಇರ್ಲ್ರಿಪ್ಪ.
ಯಾಕಂತ ಕೇಳಿದ್ರೆ ಇವತ್ತು ಮುತ್ಯನ ಜಾತ್ರಿ.
ಹಾ ಹಾ, ಹೆಂಗ ಆಗ್ಬೇಕಾಗ್ಯದ?
ಈಗ ನಾವು ಹೇಳಿದ್ರ ಅವ್ರು ಬರು ಕೂಡಲೇ ಮಾತಾಡ್ಲಕತ್ತೀರ ಅವ್ರ ಮಾಯಿಕದೊಳಗ.
ಏನಂತ್ರಿಪ್ಪ?
ನೋಡ್ರಿ, ಮುತ್ಯ ಎಲ್ಲರಿಗೂ ಅನುಕೂಲ ಇಟ್ಟಾನ.
ಎಟ್ಟಾನ, ಎಲ್ಲರೂ ಚಿತ್ ಕೊಟ್ಟು ಕೇಳ್ರಿ ಬಂದ ಹೇಳತ್ತಿದ್ರು ಅವರು.
ಚಿತ್ತ ಕೊಟ್ಟು ಬಂದು ಕೇಳ್ರಿ, ಒಂದ್ ಎಳಕ ನೀವು ಯಾರ ತರಕ ಹಾಕ್ರ ಮುತ್ಯ ನಿಮಗ ಬ್ಯಾರೇನೆ ಮಾಡ್ತಾನ ಅನ್ನುವಂತ ಅಂಜಿಕಿನೂ ಕಮಿಟಿ ಅವ್ರು ಹಾಕ್ಯಾರ.
ಹೌದ್ರಿಪ್ಪ, ಹಾಕ್ಯಾರ.
ಆದ್ರ ಈಗ ಕುಂಡಕ್ಕಾಗಿ ಕೊಟ್ಟಾನ, ಕಸಗೊಳ್ಳೋ ಶಕ್ತಿನೂ ಮುತ್ಯನಿಲ್ಲದ, ಯಾರೂ ತಪ್ಪಲಾರ್ದೆ ಬರ್ರಿ ಅಂತ.
ಹೌದ್ರಿಪ್ಪ, ಹೇಳ್ಯಾರ ಅವರು.
ಹೇಳ್ಯಾರ.
ಹೌದು.
ಇರ್ಲಿ, ಇವತ್ತಿನ ದಿವಸ ಮುತ್ಯಾನ ಜಾತ್ರೆಗೋಸ್ಕರವಾಗಿ ನಾವೇ ನೀವು ಅಂತ ಕೂಡೀವಿ.
ಅವರು ಬಂದಾರ, ಹೌದು.
ಈ ಜಾಗರಣೆ ಮಾಡೋಗೋಸ್ಕರವಾಗಿ ಎರಡು ಡೊಳ್ಳಿನ ಕಲಾ ಸಂಘಗಳನ್ನು ಕೂಡ್ಸ್ಯಾರ.
ಹೌದ್ರಿಪ್ಪ, ಅವು ಯಾವ್ಯಾವು?
ಯಾವ ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಿನ ಚಿಕ್ಕಲೋಳಿ ಗ್ರಾಮದ ಭೈರಿಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ, ನಮ್ಮ ವಿಠಲ್ ಮಾಸ್ತರ್ ಅವರ ಸಂಘ.
ಹೌದ್ರಿಪ್ಪ, ಇದು ಚಿಕ್ಕ ಸಂಘ.
ಸರಜೋಡಿ ಹಾಡುವಂತ ಕಲಾವಂತರು ಯಾವ ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಿನ ಕಳೂರಿಗೆ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಹೌದು. ಎರಡು ಸಂಘ ಕೂಡಿಸಿದಾಗ.
ಎರಡು ಸಂಘಗಳನ್ನು ಇವತ್ತಿಲ್ಲಿ ಕೂಡಿಸಿದಾಗೈತಿ.
ಹೌದ್ರಿಪ್ಪ.
ಎರಡೂ ಸಂಘದ ಸೇವೆಯನ್ನು ಸವಿಗೋಸ್ಕರವಾಗಿ, ಎರಡೂ ಕಲಾವಂತರ ಸೇವೆಯನ್ನು ಸವಿಗೋಸ್ಕರವಾಗಿ ಕೂಡಿರ್ತಕ್ಕಂಥ ಗುರು ಹಿರಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ, ಸರಜೋಡಿ ಸೇವಾ ಮಾಡಕ ಬಂದಿರತಕ್ಕಂತ ಸಂಘಕ್ಕೂ ಕೂಡ ಚಿಕ್ಕಲೋಟಿ ಸಂಘದ ಪರವಾಗಿ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳನ್ನ ಹೇಳುತ್ತಾ ಇನ್ನೊಂದು ವಿಶೇಷ ಮಾತು ತಮ್ಮ.
ಹಾ ಹಾ. ಹೌದ್ರಿಪ್ಪ. ಹೌದು. ಹೇಳುತ್ತಾ. ಏನ್ರಿ ಸರ?
ಈ ಡೊಳ್ಳಿನ ಹಾಡಿಕೆ ಕಲಾವಂತರು ನಾಡ ನಾಡ ಮೂಲೆ ಮೂಲೆಯಲ್ಲಿ ಇದೇ ಊರಾಗ ಹಿಂಗ ಸೇವಾ ಮಾಡ್ಯಾರ. ಇಂಥ ಸೇವೆಯನ್ನು ನಾಡ ಮೇಲೆ ಎಲ್ಲೆಲ್ಲಿ ಬೀರು ಕಟ್ಟಾರ ಅಂತ ಕೇಳಿದ್ರ, ಇದು ಯೂಟ್ಯೂಬ್ ಮುಖಾಂತರವಾಗಿ.
ಎಲ್ರಿಪ್ಪ? ಹೌದ್ರಿಪ್ಪ, ಯೂಟ್ಯೂಬ.
ಹಾ, ಸಾರ್ಲಕತ್ತದ.
ಹೌದು.
ಅಂತ ಯೂಟ್ಯೂಬ್ ದವರು ನಮ್ಮ ರೇವಣ ಸಿದ್ದಣ್ಣ ದ್ಯಾಮುಗಳವರು.
ಹೌದ್ರಿಪ್ಪ.
ಅವರು ಕೂಡ ಇವತ್ತು ಬಂದಾರ. ಅವರಿಗೂ ಕೂಡ ಸಂಘದ ಪರವಾಗಿ ಶರಣಾರ್ಥಿಗಳನ್ನ ಹೇಳಿ.
ಹೌದು ಹೌದು.
ಅದಕ್ಕೆ ಜ್ಞಾನಿಗಳಾಗಿರ್ತಕ್ಕಂಥವ್ರದ್ದು ಮಾತು ಹೇಳ್ಯಾರಿ ಗೌಡ್ರ.
ಏನಂತ ಹೇಳ್ಯಾರ ಸರ?
ಮಂಡಿ ಮಾಸಿದೊಡೆ ಮಹಾಮಜ್ಜಲ ಕಿಕ್ಕುವರಯ್ಯ.
ಹೌದ್ರಿಪ್ಪ.
ಮಂಡಿ ಮಾಸಿದೊಡೆ ಮಹಾಮಜ್ಜಲ ಕಿಕ್ಕುವರಯ್ಯ, ವಸ್ತ್ರ ಮಾಸಿದೊಡೆ ಮಡಿವಾಳಗೆಕ್ಕುವರಯ್ಯ.
ಹೌದು ಹೌದು.
ಮನ ಮಾಸಿದೊಡೆ ಮನ ಮಾಸಿದೊಡೆ ಕೂಡಲ ಸಂಗನ ಶರಣರ ಒಳಗೂಡಿ ಅನುಭಾವ ಮಾಡುವರಯ್ಯ, ಅನುಭಾವ ಮಾಡುವರಯ್ಯ ಅಂತ ಹೇಳಿದ್ರ ಅವರು.
ಹಾ ಹಾ. ಅವ್ರು ಹಿಂಗೆ ಯಾಕೆ ಹೇಳಿದ್ರ ಸರ?
ಇಡೀ 84 ಲಕ್ಷ ಜೀವರಾಶಿ ಒಳಗ ಮಾನವ ಜನ್ಮದ ಶ್ರೇಷ್ಠ ಮಾನವ ಜನ್ಮಕ್ಕೆ ಬಂದೀವಿ.
ಹೌದ್ರಿಪ್ಪ.
ನಾವು ಮಾಡುವಂತ ಇವತ್ತ ತಲೆ ಮೇಲಿನ ಜಡಿಯನ್ನ ಹೊಲಸಾದು ಅಂದ್ರೆ ನಾನಾ ತರದ ಸಾಧನಗಳ ಉಪಯೋಗಿಸ್ಕೊಂಡು ಹಸನು ಮಾಡಬಹುದು.
ಹಾ ಹಾ. ಹೌದ್ರಿಪ್ಪ, ಮಾಡ್ಬೋದು.
ಮೈ ಮೇಲಿನ ಬಟ್ಟೆಯನ್ನು ಹೊಲಸಾದಾಗ ಎಲ್ಲಾ ಸಾಬೂನುಗಳ ಉಪಯೋಗಿಸಿಕೊಂಡು ಇದನ್ನು ಹಸನು ಮಾಡಬಹುದು. ಪರಮಾತ್ಮ ನನ್ನ ಮನಸ್ಸು ಕತ್ತಾಲಟ್ಟಿಗೆ ಬಿದ್ದಾದ ನನ್ನ ಮನಸ್ಸು ಹಸನ ಆಗ್ಬೇಕಾಗಿದ್ರೆ ನಿನ್ನ ನಾಮ ನೋಡಿದ್ರೆ ಮನಸ್ಸು ಹಸನ ಆಗ್ತದ ಅಂತ ಮಹಾತ್ಮರು ಹೇಳ್ಯಾರ.
ಹೌದ್ರಿಪ್ಪ, ಹೇಳ್ಯಾರಲ್ಲ.
ಅಂತ ದೇವರ ನಾಮಗಳನ್ನ ಇವತ್ತು ನುಡಿಗೋಸ್ಕರ ನಾವು ಕೂಡಿವಿ.
ಹೌದ್ರಿಪ್ಪ.
ಇವತ್ತು ನಾವು ಮಾಡುವಂತ ಸೇವೆಯಲ್ಲಿ ಹಾಡ ಹಾಡೋದಾಗಲಿ, ಮಾತ ಹೇಳೋದಾಗಲಿ, ಬಾರಿಸುವಂತ ಒಂದು ವಿದ್ಯೆಗಳೊಳಗೆ ಸತತ ತಪ್ಪಾಕ್ಕವ.
ಹಾ ಹಾ ಆಗ್ತಾವಲ್ರಿ ಸರ.
ಆಗಿರ್ತಕ್ಕಂಥ ತಪ್ಪನ್ನ ಬದಿಗಿಟ್ಟು ನಿಮ್ಮ ಮನೆಯೊಳಗ ಮಕ್ಕಳು ತಪ್ಪು ಮಾಡಿದಾಗ ಅವರಿಗೆ ಯಾವ ತರನಾಗಿ ಕ್ಷಮೆಯನ್ನು ಕಾಪಾಡ್ತೀರಿ, ಅದೇ ತರನಾಗಿ ನಮ್ಮಲ್ಲಿ ಆಗಿರ್ತಕ್ಕಂಥ ತಪ್ಪನ್ನು ಬದಿಗಿಟ್ಟು ಕ್ಷಮೆಯನ್ನು ಕಾಪಾಡ್ತ ತಮ್ಮೆಲ್ಲರಲ್ಲಿ ಬೇಡಿಕೊಂಡು ಒಂದು ಸತ್ಯಸುಂದರವಾಗಿರ್ತಕ್ಕಂಥ ಖ್ಯಾಲಿ ಹಾಡಿ ಸರಜೋಡಿ ಕಲಾವಂತರಿ ಪಾಳಿ ಹೋಗ್ತೈತೆ.
ಒಪ್ಪಂತದು.
ಮುಂದಿನ ಸಂಧಿಗೆ ಕಲಾವಂತರು ಯಾವ ತರನಾದ ಸೇವೆಯನ್ನ ಮಾಡ್ಕೊತ ಹೋಗ್ತಾರ, ಅದೇ ತರನಾಗಿ ನಾವು ಹೋಗೋಣ ಅಂತ ತಿಳ್ಕೊಂಡು ಖ್ಯಾಲಿ ಹಾಡಿ ಪಾಳಿಕೊಂಡು ಅವ್ರಿಗೆ.
ಹೌದ್ರಿಪ್ಪ. ಹೌದು ಹೌದು.